बोलो भारत माता की जय। जिंदाबाद बोलो जिंदाबाद। A B V P Zindabad. We want justice. We want justice. ಬೇಕು ಬೇಕು, ನ್ಯಾಯ ಬೇಕು. ಬೇಕು ಬೇಕು, ನ್ಯಾಯ ಬೇಕು. ಗಲ್ಲಿಗೇರಿಸಿ ಗಲ್ಲಿಗೆ ಬೇಕು, ನ್ಯಾಯ ಬೇಕು. बोलो भारत माता की जय। बोलो भारत माता की जय।
ಜಿಂದಾಬಾದ್, ಜಿಂದಾಬಾದ್.
A B V P Zindabad.
ಜಿಂದಾಬಾದ್, ಜಿಂದಾಬಾದ್.
A B V P Zindabad. बोलो भारत माता की जय। जिंदाबाद बोलो जिंदाबाद। A B V P Zindabad. We want justice. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿ ವಿರುದ್ಧ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. बोलो भारत माता की ಜೈ.
ನಮಸ್ತೆ. ಹುಬ್ಬಳ್ಳಿಯ ಬಿ ವಿ ಬಿ ಕಾಲೇಜಲ್ಲಿ ಹಾಡಾಗಲೇ ಒಂದು ವಿದ್ಯಾರ್ಥಿಯನ್ನು ಮರ್ಡರ್ ಆಗಿದೆ. ಇದಕ್ಕೆ ಕಾರಣ ಲವ್ ಜಿಹಾದ್ ಆಗಿದೆ. ಅದಕ್ಕಾಗಿ ತಕ್ಷಣ ಹಾಡುವಾಗಲೇ ನುಸುಳುಕೋರರಂತೆ ನುಗ್ಗಿ ಒಂದು ವಿದ್ಯಾರ್ಥಿಯನ್ನು ಹೊಡೆದ ಆ ಆ, ಆರೋಪಿಯನ್ನು ನೀವು ಸದ್ಯಕ್ಕೆ ಗಲ್ಲಿಗೇರಿಸಬೇಕು ಅಂತ ನೀವು ನ್ಯಾಯ ಕೊಡಿಸಬೇಕು ಆ ವಿದ್ಯಾರ್ಥಿನಿಗೆ. ಈ ರೀತಿ ಭಯದ ವಾತಾವರಣ ನಮ್ಮ ವಿದ್ಯಾನಿಲಯದಲ್ಲಿ ಸೃಷ್ಟಿಸುತ್ತಿದ್ರೆ ವಿದ್ಯಾರ್ಥಿ ಯಾವ ರೀತಿ ಕಲಿಯಬೇಕು? ಯಾವ ರೀತಿ ಈ ಸಮಾಜದಲ್ಲಿ ಎಜುಕೇಶನ್ ಪಡೆಯಬೇಕು? ರಾಜ್ಯ ಸರ್ಕಾರ ಇದರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಯಾವುದೇ ರೀತಿ ಕ್ರಮ ಕೈಗೊಳ್ಳದ ಕಾರಣ ಆರೋಪಿಗಳು ಇಂತಹ ಹೆಚ್ಚಿನ ಕೊಲೆಗಳನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿನಿಯರಿಗೆ ಭಯದ ವಾತಾವರಣ ಸೃಷ್ಟಿಯಾಗುತ್ತದೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ದೇಶ. ಇಲ್ಲಿ ಈ ರೀತಿ ಮರ್ಡರ್ಗಳಾದರೆ ಅರ್ಥವೇನು ಕಾನೂನಿಗೆ? ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ. ಅದಕ್ಕಾಗಿ ಈ ರೀತಿ ಮರ್ಡರ್ಗಳಾಗ್ತಾ ಇದ್ದಾವೆ. ತಕ್ಷಣ ಆ ವಿದ್ಯಾರ್ಥಿನಿಗೆ ನ್ಯಾಯ ದೊರಕುವಂತೆ ಆರೋಪಿಗೆ ಗಲ್ಲಿಗೇರಿಸಬೇಕು. ಇದನ್ನು ನೀವು ಮುಖ್ಯಮಂತ್ರಿಗಳಿಗೆ ಸಲ್ಲಿಸಬೇಕು.
ನಮಸ್ತೆ. ಮೊನ್ನೆ ಹುಬ್ಬಳ್ಳಿಯ ಬಿ ವಿ ಬಿ ಕಾಲೇಜಿನಲ್ಲಿ ನೇಹಾ ಎಂಬ ವಿದ್ಯಾರ್ಥಿನಿಯನ್ನು ಫಯಾಜ್ ಎಂಬ ಕ್ರೂರಿ ಕಾಲೇಜಿಗೆ ನುಗ್ಗಿ ಅವಳ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾನೆ. ಇದಕ್ಕೆ ಕಾರಣ ಲವ್ ಜಿಹಾದ್ ಎಂದೇ ಹೇಳಬಹುದು. ಇದು ಆರು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಹಲವಾರು ಕೊಲೆಗಳಾಗ್ತಿವೆ. ಇದಕ್ಕೆ ಲವ್ ಜಿಹಾದೇ ಕಾರಣ. ಇದರ ಮೇಲೆ ಸರ್ಕಾರ ಯಾವುದೇ ರೀತಿ ಆಕ್ಷನ್ ತಗೊಳ್ತಿಲ್ಲ. ಬೇಗನೆ ಕಾನೂನು ಸುವ್ಯವಸ್ಥೆಯನ್ನು ಜರುಗಿಸಬೇಕು. ಒಳ್ಳೆಯ ರೀತಿಯಿಂದ ಆ ಆ, ಅಪರಾಧಿಗಳ ಮೇಲೆ, ಆರೋಪಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಯಾಕೆಂದರೆ ಈ ರೀತಿ ವಿದ್ಯಾರ್ಥಿನಿಗಳ ಮೇಲೆ ಹಲ್ಲೆ, ಕೊಲೆ ಆಗ್ತಿದ್ರೆ ವಿದ್ಯಾರ್ಥಿನಿಯರು ಕಾಲೇಜಿಗೆ ಹೇಗೆ ಬರಬೇಕು? ಯಾವ ರೀತಿ ಅವರು ಕಲಿಯಬೇಕು? ಇದು ಶೈಕ್ಷಣಿಕ ಹಕ್ಕಿನ ಮೇಲೆ ಉಲ್ಲಂಘನೆ ಆದಂತಾಗುತ್ತದೆ. ಸರ್ಕಾರ ರಕ್ಷಣೆ ಕೊಡುವುದು ಸರ್ಕಾರದ ಆದ್ಯ ಕರ್ತವ್ಯ. ಈ ರೀತಿ ಕೊಲೆಗಳಾಗುವುದರಿಂದ ಭಯದ ವಾತಾವರಣ ಶಾಲಾ ಕಾಲೇಜುಗಳಲ್ಲಿ ಸೃಷ್ಟಿಯಾಗುತ್ತದೆ. ಅದನ್ನು ನಾವು ವಿದ್ಯಾಮಂದಿರವೆಂದೇ.
ಪೂಜೆ ಮಾಡುತ್ತೇವೆ, ವಿದ್ಯಾಮಂದಿರವೆಂದೇ ಭಾವಿಸುತ್ತೇವೆ. ಅಲ್ಲಿ ಈ ರೀತಿ ಕೊಲೆಗಳಾಗುತ್ತಿದ್ದರೆ ಸಮಾಜಕ್ಕೆ ನೀವು ನೀಡುವ ಸಂದೇಶವಾದರೂ ಏನು? ಅದಕ್ಕಾಗಿ ನಮ್ಮ ರಾಜ್ಯ ಸರ್ಕಾರದ ವಿರುದ್ಧ ನಾವು ಧಿಕ್ಕಾರವನ್ನು ಕೂಗ್ತೇವೆ. ಆ ಫಯಾಜ್ನ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಯಾವುದೇ ರೀತಿ ನಿರಂಕುಶವಾಗಿ ಕುಲಂಕುಷವಾಗಿ ಅವನ ಮೇಲೆ ಆಕ್ಷನ್ ಜರುಗಿಸಬೇಕು. ಮತ್ತು ಅವನಿಂದ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಪತ್ತೆ ಹಚ್ಚಿ ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಳಲೇಬೇಕು ಮತ್ತು ಅವರನ್ನೆಲ್ಲ ಗಲ್ಲಿಗೇರಿಸಬೇಕು. ಅದಕ್ಕಾಗಿ ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಇದನ್ನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡುತ್ತಿದ್ದೇವೆ. ಈ ರೀತಿ ಕೊಲೆಗಳಾಗುವುದನ್ನು ತಡೆಯಬೇಕು. ಅವರಿಗೆ ಯಾವ ರೀತಿ ಧೈರ್ಯ ಬರುತ್ತಿದೆ ಈ ರೀತಿ ಕೊಲೆ ಮಾಡಬೇಕು, ಈ ರೀತಿ ಹಲ್ಲೆ ಮಾಡಬೇಕೆಂದು? ಇದು ನಮ್ಮಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ವಿದ್ಯಾರ್ಥಿನಿಯರನ್ನು ಕೊಲ್ಲುವುದೆಂದರೆ ದೇಶದ ಒಂದು ಮೂಲ್ಯವಾದ ಮೌಲ್ಯವಾದ ವಸ್ತುವನ್ನು ಹಾಳು ಮಾಡಿದಂತೆ. ನಮ್ಮ ಭಾರತ ದೇಶವನ್ನು ರಕ್ಷಿಸಲು ನಾವು ಸದಾ ಸಿದ್ಧರಿದ್ದೇವೆ. ನಿಮ್ಮಂತಹ ಕೋಟಿ ಜನ ಬಂದರು ನಮ್ಮಂತಹ ಸಾವಿರ ಕೋಟಿ ಜನ ಅದನ್ನು ತಡೆಯಲು ಸಿದ್ಧರಿದ್ದೇವೆ. ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಆಗ್ರಹ ಮಾಡ್ತೇನೆ, ಆ ಫಯಾಜ್ನ ಮೇಲೆ ಕಠಿಣ ಕ್ರಮ ಕೈಗೊಂಡು ಅವನನ್ನು ಗಲ್ಲಿಗೇರಿಸುವ ತನಕ ಹೋರಾಟ ನಡೆಸಬೇಕು. ಇದರಲ್ಲಿ ಯಾವುದೇ ರೀತಿ ಕೈವಾಡ ಇರಬಾರ್ದು. ಯಾವ ರೀತಿ ಕೈ ಕೈ ಅಥವಾ ನಿರಂಕುಶವಾಗಿ ಕುಲಂಕುಷವಾಗಿ ಆಡಳಿತವನ್ನು ಒಂದು ಟ್ರಾನ್ಸ್ಪರೆನ್ಸಿ ಮೂಲಕ ಅದನ್ನು ತನಿಖೆ ಮಾಡಿ ಪತ್ತೆ ಹಚ್ಚಿ, ಒಂದು ವೇಳೆ ಇದೇನಾದರೂ ಸಿಬಿಐಗೆ ಒಪ್ಪಿಸಬೇಕಾದಂತ ಪರಿಸ್ಥಿತಿ ಬಂದರೆ ಅವರ ಕಡೆ ಅದನ್ನು ಹಸ್ತಾಂತರ ಮಾಡಬೇಕು ಮತ್ತು ಅವನನ್ನು ಗಲ್ಲಿಗೇರಿಸಲೇಬೇಕು ಎಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡುತ್ತದೆ. ಇದಕ್ಕೆ ಸೂಕ್ತ ಕಾನೂನು ಸುವ್ಯವಸ್ಥೆ ಜರುಗಿಸಬೇಕೆಂದು ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡುತ್ತೇನೆ, ಆಗ್ರಹವನ್ನು ಮಾಡುತ್ತೇನೆ. Thank you.